Hi, hello friends, KSET 2025ಗೆ ಮೊಬೈಲ್ ಮೂಲಕ ಅರ್ಜಿ ಸಲ್ಲಿಸುವುದನ್ನು ತಿಳಿದುಕೊಳ್ಳೋಣ. ಮೊಬೈಲ್ನಲ್ಲಿ ಕ್ರೋಮ್ ಬ್ರೌಸರ್ಗೆ ಹೋಗಿ KEA ಅಂತ ಟೈಪ್ ಮಾಡಿ. ಮೊದಲು ಕಾಣ್ತಿರುವ ಲಿಂಕ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೆಬ್ಸೈಟ್ ಕರ್ಕೋಗುತ್ತೆ. ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಪ್ರವೇಶಾತಿ ಕ್ಲಿಕ್ ಮಾಡಿ. KSET 2025 click ಮಾಡಿ. Next KSET 2025 online application click ಮಾಡಿ. ಕೆಸೆಟ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಫೈವ್ ಸ್ಟೆಪ್ ಇರ್ತವೆ. ಫಸ್ಟ್ ಸ್ಟೆಪ್ ಕ್ಲಿಕ್ ಮಾಡಿ. ಆಧಾರಲ್ಲಿರುವಂತೆ ನಿಮ್ಮ ನೇಮ್ ಟೈಪ್ ಮಾಡಿ. ನಿಮ್ಮ ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ. Aadhaar card last four digit number enter ಮಾಡಿ. ಸಬ್ಮಿಟ್ ಕೊಡಿ. eKYC ಮಾಡಬೇಕಾಯ್ತೆ. ಆಧಾರ್ ಕಾರ್ಡ್ ನಂಬರ್ ಎಂಟರ್ ಮಾಡಿ. ಕೆಳಗೆ ಕಾಣ್ತಿರೋ ಚೆಕ್ ಬಟನ್ ಕ್ಲಿಕ್ ಮಾಡಿ. OTP click ಮಾಡಿ. ಆಧಾರ್ ಕಾರ್ಡ್ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು OTP ಬರ್ತದೆ, ಎಂಟರ್ ಮಾಡಿ. OTP enter ಮಾಡಿದ್ಮೇಲೆ ಸಬ್ಮಿಟ್ ಕೊಡಿ.
ಅಪ್ಲಿಕೇಶನ್ ಫಿಲ್ ಮಾಡಿ. ಯಾವ ಸಬ್ಜೆಕ್ಟ್ ಎಕ್ಸಾಮ್ ಬರೀತೀರಾ, ಆ ಸಬ್ಜೆಕ್ಟ್ ಫಿಲ್ ಮಾಡಿ. SLC marks ಕಾರ್ಡಲ್ಲಿ ಇರುವಂತೆ ನಿಮ್ಮ ಹೆಸರು ಟೈಪ್ ಮಾಡಿ. ಮೇಲ್ ಆಗಿದ್ರೆ ಮೇಲ್ ಕ್ಲಿಕ್ ಮಾಡಿ, ಫೀಮೇಲ್ ಆಗಿದ್ರೆ ಫೀಮೇಲ್ ಕ್ಲಿಕ್ ಮಾಡಿ. ಫಾದರ್ ನೇಮ್ ಎಂಟರ್ ಮಾಡಿ, ಹಾಗೆ ಮದರ್ ನೇಮು ಎಂಟರ್ ಮಾಡಿ. ನಿಮ್ಮ ಕ್ಯಾಸ್ಟ್ ಸೆಲೆಕ್ಟ್ ಮಾಡಿ. SLCಲಿರುವಂತೆ ನಿಮ್ಮ ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಿ. ಅಡ್ರೆಸ್ ಫಿಲ್ ಮಾಡಿ, ಹಾಗೆ ತಾಲೂಕು ಫಿಲ್ ಮಾಡಿ. ಫೋನ್ ನಂಬರ್ ಎಂಟ್ರಿ ಮಾಡಿ. ಇಮೇಲ್ ಅಡ್ರೆಸ್ ಎಂಟ್ರಿ ಮಾಡಿ. ನೀವೇನಾದ್ರು ಹ್ಯಾಂಡಿಕ್ಯಾಪ್ ಆಗಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ಇಲ್ಲಾಂದರೆ ನೋ ಅಂತ ಸೆಲೆಕ್ಟ್ ಮಾಡಿ. SLC register number entry ಮಾಡಿ. ನೀವೇನು ಕ್ವಾಲಿಫಿಕೇಶನ್ ಮಾಡಿರ್ತೀರ, ಅದು ಎಂಟ್ರಿ ಮಾಡಿ. PG ಮುಗ್ದಿದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ಪರ್ಸೆಂಟೇಜ್ ಎಂಟ್ರಿ ಮಾಡಿ. ಯೂನಿವರ್ಸಿಟಿ ನೇಮ್ ಟೈಪ್ ಮಾಡಿ. ನೀವೇನಾದ್ರು PhD ಮಾಡಿದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ಸ್ಟೇಟು ಸೆಂಟ್ರಲ್ ಜಾಬಲ್ಲಿದ್ದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ಜಾಬ್ ಮಾಡ್ತಿದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ನೀವೇನಾದರೂ ಸೇವೆಯಿಂದ ವಜಾ ಆಗಿದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ. ಈ ಎಕ್ಸಾಮ್ ಸೆಂಟ್ರ್ ಸೆಲೆಕ್ಟ್ ಮಾಡಿ. ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿ. ಅಪ್ಲಿಕೇಶನ್ ಸರಿಯಾಗಿದೆಯಾ ಒಮ್ಮೆ ಚೆಕ್ ಮಾಡಿ. ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ. ಸೇವ್ ಕ್ಲಿಕ್ ಮಾಡಿ. ಅಪ್ಲಿಕೇಶನ್ ID ಬರ್ತದೆ. ಹೋಮ್ ಮೇಲೆ ಕ್ಲಿಕ್ ಮಾಡಿ. Step 2, photo and sign upload ಮಾಡಿ.
Application ID and date of birth enter ಮಾಡಿ, ಸಬ್ಮಿಟ್ ಕೊಡಿ. ಫೋಟೋ ಆ್ಯಂಡ್ ಸೈನ್ ಅಪ್ಲೋಡ್ ಮಾಡಿಬಿಟ್ಟು ಸೇವ್ ಕೊಡಿ. Photo and sign upload successful ಅಂತ ಬರ್ತದೆ, ಓಕೆ ಕೊಡಿ. ಹೋಮ್ ಕ್ಲಿಕ್ ಮಾಡಿ. Step 3, fees payment click ಮಾಡಿ.
ಅಪ್ಲಿಕೇಶನ್ ID ಮತ್ತು ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. UPI ಮೂಲಕ ಪೇ ಮಾಡಿ. UPI enter ಮಾಡಿ. UPIನ ವೆರಿಫೈ ಮಾಡಿ. ಪ್ರೊಸೀಡ್ now ಮೇಲೆ ಕ್ಲಿಕ್ ಮಾಡಿ. ಪೇ ಕ್ಲಿಕ್ ಮಾಡಿ. ಫೀಸ್ ಪೇ ಮಾಡಿ. ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬರ್ತದೆ, ಓಕೆ ಮಾಡಿ. ಪ್ರಿಂಟ್ ಅಪ್ಲಿಕೇಶನ್ ಕೊಡಿ. ಅಪ್ಲಿಕೇಶನ್ ID ಮತ್ತು ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ. ಸಬ್ಮಿಟ್ ಕೊಡಿ. Print your application.